ನಮಸ್ತೆ ಶ್ರೀ ಗಣೇಶನೆ ಸೋಮಶೇಖರ ಪ್ರಿಯಕುಮಾರನೆ ತತ್ವಮಸಿಯಂತೆಂಬ ವಾಕ್ಯದ ಸತ್ವ ನೀನಿರುವೆ. ನೀನೆ ಕರ್ತನು ನೀನೆ ಧರ್ತನು ನೀನೆ ಅರ್ತನು ಸೃಷ್ಟಿಯೆಲ್ಲಕ್ಕೆ ಆ ಮಹಾಪರಬ್ರಹ್ಮ ವಸ್ತು ನೀನೇ ಆಗಿರುವೆ. ನಿನ್ನ ಗುಣವರ್ಣನೆಯ ಮಾಡುವ ನಿನ್ನ ಮಹಿಮೆಯ ಕೇಳುತ್ತಿರುವ ನಿನ್ನ ಮಂತ್ರವ ಪಠಿಪ ಬೋಧಿಪ ಜನರ ಪೊರೆದೇವಾ. ಎನ್ನನನು ದಿನ ಪೂರ್ವ ಪಶ್ಚಿಮ ದಕ್ಷಿಣೋತ್ತರವೆಲ್ಲ ದಿಸೆಯೊಳು ಸನ್ನಿಹಿತ ವಿಘ್ನಗಳ ದೂರೀಕರಿಸಿ ಕಾಪಾಡು. ನೀನೆ ವಾಗ್ಮಯ ಜ್ಞಾನಮಯನು ನೀನೆ ಬ್ರಹ್ಮಾನಂದಮಯನು ನೀನೆ ಸಚ್ಚಿದಾನಂದ ರೂಪನು ಅದ್ವಿತೀಯನು ನೀ. ನೀನೆ ತೋರುವ ಬ್ರಹ್ಮರೂಪನು ಜ್ಞಾನಮಯ ವಿಜ್ಞಾನಮಯನು. ಏನು ನಿನ್ನಿಂ ಪುಟ್ಟಿ ನಿಂತಿತೋ ತೋರ್ಪ ಈ ಜಗವು. ಭೂಮಿ ಜಲವಾಯ್ದಗ್ನಿ ನೀನೇ ನಿನ್ನೊಳೀ ಜಗ ಐಕ್ಯವಾಪುದು. ನೀನೆ ವಾಣಿಯ ನಾಲ್ಕು ರೂಪವೂ ಆದ ಆ ದೇವ. ಸ್ವಾಮಿಯೇ ಸತ್ವವು ರಜಸ್ತಮ ಗುಣಗಳಿಂದತೀತ ನೀನೆ. ದೇಹ ಕಾಲಾವಸ್ಥೆಯೆಲ್ಲವ ಮೀರ್ದ ಮಹದೇವ. ಮೂಲಾಧಾರದಿ ವಾಸಿಪನು ನೀ ಮೂಲ ಶಕ್ತಿಯ ಮೂರು ರೂಪನು. ಕಾಲ ಕಾಲಕ್ಕೂ ಯೋಗಿ ಜನರಿಂ ಧ್ಯಾನಿಪನು ನೀನು. ಕಾಲರುದ್ರನು ಬ್ರಹ್ಮ ವಿಷ್ಣು ಇಂದ್ರ ಅಗ್ನಿಯು ವಾಯು ನೀನು. ಸೂರ್ಯ ಚಂದ್ರಮ ಭೂರ್ಭುವ ಸ್ವ ಬ್ರಹ್ಮ ಓಂಕಾರ. ಗಂ ಗಣೇಶನ ಮಂತ್ರರೂಪವು ಗಣಕನೆಂಬನೆ ಅದಕ್ಕೆ ರೂಪಿಯು. ಆ ಮಹಾಗಣಪತಿಯ ಮಂತ್ರದ ದೇವ ಅಧಿದೇವ. ಏಕದಂತನ ನಾಮಧೇಯನು ವಕ್ರತುಂಡನು ಎನಿಸಿಕೊಂಡವ. ದಂತಿ ಎನ್ನುವ ಶ್ರೀ ಗಣೇಶನೇ ನಮ್ಮ ಪ್ರೇರಿಸಲಿ. ಕರಚತುಷ್ಟಯುಗಳಲ್ಲಿ ಧರಿಸಿಹ ಪಾಶ ಅಂಕುಶ ಭಿನ್ನದಂತವು. ವರದ ಮುದ್ರೆಯು ಮೆರೆವ ಮೂಷಕ ವಾಹನನು ತಾನು. ಮೊರದ ರೂಪದ ಕಿವಿಯ ಲಂಬೋದರನು ರಕ್ತದ ವರ್ಣವಸ್ತ್ರನು ಧರಿಸಿರುವ ಆ ಪುಷ್ಪಗಂಧವು ರಕ್ತವರ್ಣವದು. ಭಕ್ತರನು ಕಂಪದಲ್ಲಿ ಕಾಣುವ ಶಕ್ತ ತಾ ಜಗಕ್ಕೆಲ್ಲ ಕಾರಣ. ಅಚ್ಯುತನು ಜಗದಾದಿಯಲಿ ತಾನಿರುವನೆಲ್ಲೆಲ್ಲೋ. ಮುಕ್ತಿದಾಯಕ ಪ್ರಕೃತಿ ಪುರುಷರ ಶಕ್ತಿಗೂ ಮೀರಿರುವ ನವತ. ಭಕ್ತಿಯಂ ನಿತ್ಯದಳು ಧ್ಯಾನಿಪನವನೇ ಯೋಗಿವರ.
ನಮಿಪೆ ಸಂಘಗಳೊಡೆಯ ನೆನಿಪನೆ ನಮಿಪೆ ಗಣಗಳಿಗೆಲ್ಲ ಸ್ವಾಮಿಯೇ, ನಮಿಪೆ ಪ್ರಥಮರ ಪತಿಯ ಲಂಬೋದರನೇ ಹೇ ದೇವಾ. ನಮಿಪೆ ವಿಘ್ನ ವಿನಾಶಕರನೇ ನಮಿಪೆ ಶ್ರೀ ಶಿವಸುತನೆ ಪರತರ, ಅಮಿತ ವರವರದೇಶ ನಿನಗಾನಿಂದು ಶರಣೆಂಬೆ. ಈ ಅಥರ್ವದ ಶೀರ್ಷ ಮಂತ್ರವಾವ ಮಾನವ ಪಠನೆಗೈದನು, ಜೀವಿತದೊಳ ಬ್ರಹ್ಮ ಸಾಕ್ಷಾತ್ಕಾರ ಪೊಂದುವನು. ವಿಘ್ನ ಬಾಧೆಯ ಕಾಣದಾತನು ಸರ್ವ ಸುಖವನ್ನು ಹೊಂದಿಸುಕಿಪನು, ಪಂಚಮಹಾಪಾತಕಗಳಿಂದಲಿ ಬಿಡುಗಡೆಯ ಪಡೆವ. ದಿನದಿ ಪಠಿಸಲು ರಾತ್ರಿ ಪಾಪವು, ರಾತ್ರಿ ಪಠಿಸಲು ದಿನದ ಪಾಪವು, ದಿನವು ರಾತ್ರಿಯೊಳೆಲ್ಲ ಪಠಿಸಲು ಪಾಪ ಪರಿಹರವು. ಸರ್ವಕಾಲದ ಮಂತ್ರ ಪಾಠವು ವಿಘ್ನವೆಲ್ಲವ ದೂರಪಡಿಸುತ್ತ ಧರ್ಮಾರ್ಥವು ಕಾಮ ಮೋಕ್ಷದ ಸಿದ್ಧಿ ನೀಡುವುದು. ಯೋಗ್ಯ ಶಿಷ್ಯನಿಗಲ್ಲದಿದಿರನು ಭೋಗ್ಯವಾಗಿಯೇ ಮಾಡಿದವನು, ಅಯೋಗ್ಯನಾಗಿಯೇ ಪಾಪಿ ತಾನಾಗುವನು ಜಗದೊಳಗೆ. ಭಾಗ್ಯವೇನನು ಆಶಿಸಿಯತ ಉಪನಿಷತ್ ಸಾಹಸ್ರ ಪಠಿಸಲು, ಶೀಘ್ರದಿಂದ ಕಾವ್ಯವಸ್ತುವ ಪಡೆವ ನಿಶ್ಚಯವು. ಉಪನಿಷತ್ತಿನ ಮಂತ್ರ ಪಠಿಸುತ್ತ ಗಣಪತಿಗೆ ಅಭಿಷೇಕ ಮಾಡಲು, ಕೃಪೆಯೊಳಾತನು ವಾಗ್ಮಿಯಾಗುವ ಭಕ್ತಿ ಬಲದಿಂದ. ನಿಪುಣ ಉಪವಾಸದಿ ಚತುರ್ಥಿಯೊಳ್ಗುಪಿತವಿ ಮಂತ್ರವನ್ನು ಪಠಿಸಲು, ವಿಪುಲ ವಿದ್ಯಾವಂತನಾವನ ತರುವ ವಾಕ್ಯವಿದು. ಭಯವ ಕಾಣನು ಮಾಯೆಯರಿತವ ಹವನ ದೂರ್ವೆಯೊಳ್ ಮಾಡಿದಾತನು, ಅವನ ಕರುಣೆಯೊಳ್ ಪಡೆವ ಕೌಬೇರನಿಗೆ ಸರಿಸಮತೆ. ಭುವಿಯೊಳಾಲಾಜದೊಳು ಹೋಮಿಪ ಯಶವ ಗಳಿಸುವನಲ್ಲದೇತ, ಅವನಿಯೊಳು ಮೇಧಾವಿ ಎನ್ನಿಸಿ ಮೆರೆವನ ಮನುಜ. ಮೋದಕ ಪ್ರಿಯನಾದ ಗಣಪಗೆ ಮೋದಕವು ಸಾಹಸ್ರದಿಂದಲಿ, ವೇದವಿಧಿಯೊಳು ಹೋಮಿಸುವ ತಾನಿಶ್ಚಿತವ ಪಡೆದ್ವಾ. ಆದರದೊಳಾಜ್ಯದಿಂದಲಿ ತೋಯಿಸಿದ ಸಮೀಧಗಳ ಹೋಮಿಸೆ, ಮೇದಿನಿಯೊಳ ಸರ್ವ ಬಯಕೆಯ ಪಡೆದು ತಾಸುಕಿಪ. ಅಷ್ಟಬ್ರಾಹ್ಮಣರಿಂಗೈದ ತಾ ಇಷ್ಟದಿಂದಲಿ ಕಲಿಸಿದಾತನು, ಸೃಷ್ಟಿಯೊಳಗ ಸೂರ್ಯವರ್ಚಸ್ಸನ್ನು ಪಡೆಯುವನು. ಶ್ರೇಷ್ಠ ಸೂರ್ಯಗ್ರಹಣ ಕಾಲದಿ ದೇವ ಸನ್ನಿಧಿಯಲ್ಲಿ ಜಪಿಸಲು, ಸಿದ್ಧಿಸುವುದೈ ಶ್ರೀ ಮಹಾಗಣಪತಿಯ ಮಂತ್ರ.
ಶ್ರದ್ಧೆ ಭಕ್ತಿಗಳಿಂದ ಪಠಿಸೆ ಸಮಸ್ತ ವಿಘ್ನಗಳಿಂದ ದೂರಿಪ, ಕ್ಷುದ್ರವಾಗಿಹ ಪಾಪ ತಾಪಗಳೆಲ್ಲ ತಾ ಕಳೆವ. ರುದ್ರತನಯನ ಕರುಣದಿಂ ಸರ್ವಜ್ಞನೆನಿಸಿ ಮೆರೆವ ಲೋಕದಿ, ಭದ್ರವಾಗಿಹ ಶಾಂತಿ ಸುಖದೊಳು ನಿತ್ಯ ಓಲಾಡ್ದ. ಇಂತು ಗಣತ್ಯುಪನಿಷತ್ತನುದಂತೆ ಮುಖ ನೀ ನುಡಿಸಿದಂತೆಯೇ ಕನ್ನಡದಿ ನಾ ನುಡಿವೆ ಅಂತರವಿರಲು ಮನ್ನಿಪುದು. ಇಂತು ನೂರೆಂಟಾದ ಚರಣದಿ ಅಂತರಾತ್ಮನೆ ನಿನ್ನ ಸ್ತುತಿಸುವೆ, ಚಿಂತಿತಾರ್ಥವನಿತ್ತು ಚಿರಸುಖ ನೀಡು ಕಾಪಾಡು.